Liver ಇರೋದು ಒಂದೇ. So here we have two lobes, ಎರಡು ಬ್ರಾಂಚಸ್ ಇದೆ. So this is called as left hepatic duct. So duct ಅಂತ ಕರೆದಿದ್ದೀನಿ. So it means it is an exocrine gland or endocrine gland. ನಳಿಕೆ, ನಳಿಕೆ, ಡಕ್ಟ್ ಅಂದ್ರೆ ನಳಿಕೆ. ಸೊ ನಳಿಕೆ ಒಳಗಡೆಗೆ ರಿಲೀಸ್ ಆಗೋದ್ರಿಂದ is it exocrine gland or endocrine gland? It is not endocrine, it is exocrine. Endocrine gland ಆದ್ರೆ ನಿಮಗೆ ಏನ್ ಮಾಡ್ಬೇಕು, ಇದ್ರ ನಳಿಕೆಯ ಒಳಗಡೆಗೆ ಬಿಡುಗಡೆ ಮಾಡಲ್ಲ, ಡೈರೆಕ್ಟ್ ಆಗಿ ಬ್ಲಡ್ಗೆ ಬಿಡುಗಡೆ ಮಾಡ್ಬಿಡುತ್ತೆ. ಸೊ ಇಲ್ಲಿ ಆ ರೀತಿ ಆಗಲ್ಲ. ಡಕ್ಟ್ ನಳಿಕೆ ಇರೋದ್ರಿಂದ ಏನಾಗುತ್ತೆ, first it will be released into the duct. ಆ ಡಕ್ಟ್ ಇಂದ ಕೊನೆಗೆ ಬಂದು it will be stored in your gall bladder. Bile juice ಏನಿದೆ ಅಲ್ವಾ, so bile juice will be released into your duct first. So ಆ ಡಕ್ಟ್ ಇಂದ so everything will be collected. So this is left hepatic duct, left side ಅಲ್ಲಿ ಇದೆ. ರೈಟ್ ಸೈಡ್ ಅಲ್ಲಿ ಇರೋದ್ರಿಂದ we call it as right hepatic duct. So ಎರಡೂ ಕಡೆಯಿಂದ ನಿಮಗೆ ಬೈಲ್ ಜ್ಯೂಸ್ ಸೆಕ್ರೇಟ್ ಆಗುತ್ತೆ. ಸೆಕ್ರೇಟ್ ಆಗಿರೋ ಬೈಲ್ ಜ್ಯೂಸ್ ಕೊನೆಗೆ ಬಂದು ನಿಮಗೆ it will be stored in your gall bladder. ಇದಿಷ್ಟನ್ನ ಸೇರಿಸಿ together we call it as bile duct. It includes left hepatic duct, right hepatic duct, as well as your gallbladder. So together ನಿಮಗೆ bile duct, bile duct ಅಂತ ಬುಕ್ಸ್ ಅಲ್ಲಿ ಕೊಟ್ಟಿರ್ತಾರಲ್ವಾ, so that is the mixture of all these three. So left hepatic, right hepatic plus gallbladder is called as bile duct. Clear? So then ನಿಮಗೆ ಎಷ್ಟು ಬೇಕೋ ಅಷ್ಟು ಬೈಲ್ ಡಕ್ಟ್, ಬೈಲ್ ಜ್ಯೂಸ್ ಅನ್ನ ಮಾತ್ರ it will be released into your stomach or small intestine. Small intestine ಬಗ್ಗೆ ಡಿಸ್ಕಸ್ ಮಾಡಿದ್ವಾ? ಸೊ ಅಲ್ಲಿ ಏನ್ ಹೇಳಿದೆ, small intestine will receive the juices both from liver as well as pancreas. ಹಾಗಾಗಿ ಇಲ್ಲಿ ಬಿಡುಗಡೆ ಆಗುವಂತ ಜ್ಯೂಸ್ ಏನಿದೆಯೋ bile juice will be secreted into your small intestine. So this must be your small intestine. ನಿಮಗೆ ರಿಲೀಸ್ ಆಗುತ್ತೆ, ಸ್ಟಮಕ್ ಗೆ ರಿಲೀಸ್ ಆಗಲ್ಲ. ಸ್ಟಮಕ್ ಅಲ್ಲಿ only HCl will be release plus digestive enzymes will be release. So ಇಲ್ಲಿ ಸೆಕ್ರೇಟ್ ಆಗೋದು ಡೈರೆಕ್ಟ್ ಆಗಿ ಬರುತ್ತೆ. ಸೊ ಇಲ್ಲಿಂದ ನಿಮ್ಗೆ ಕಾಣಿಸ್ತಾ ಇದ್ರೆ, so this is your pancreas, so this is your small intestine. So ಇಲ್ಲೆಲ್ಲ ಕಡೆಯಿಂದ ರಿಲೀಸ್ ಆಗಿರೋದು ಬಂದು ಗಾಲ್ ಬ್ಲಾಡರ್ ಅಲ್ಲಿ ಸ್ಟೋರ್ ಆಗುತ್ತೆ, ಗಾಲ್ ಬ್ಲಾಡರ್ ಇಂದ ಸ್ಮಾಲ್ ಇಂಟೆಸ್ಟೈನ್. ಪ್ಯಾಂಕ್ರಿಯಾಸ್ ಕೂಡ ಅಷ್ಟೇ, ಕಂಪ್ಲೀಟ್ ಆಗಿ ಇಲ್ಲಿಂದ ಬಂದು it will be released into your small intestine. Clear? So ಕೆಲವರಿಗೆ ಗಾಲ್ ಬ್ಲಾಡರ್ ನಲ್ಲಿ ಸ್ಟೋನ್ ಆಗುತ್ತೆ.
ಗಾಲ್ ಬ್ಲಾಡರ್ ನಲ್ಲಿ, ಬಾಡಿನಲ್ಲಿ, so lower portion of the body ಎಲ್ಲಾ ಕಡೆ, including kidney, so urinary tract, so L ಬೇಕಾದ್ರೂ ನಿಮಗೆ ಕಿಡ್ನಿಯಲ್ಲಿ, I mean ಸಾರಿ, ಕಲ್ಲು ಆಗ್ಬೋದು, ಸ್ಟೋನ್ ಆಗ್ಬೋದು. ಕಲ್ಲು ಅಂದ್ರೆ ಏನು ನಿಮ್ ಕಾನ್ಸೆಪ್ಟ್, ನಿಮಗಿರೋ ಕಾನ್ಸೆಪ್ಟ್ ಏನು? What is the stone? What it is actually? ಹಾ, it is a solid calcium salt crystal. So calcium crystal, ನಿಮಗೆ ಕ್ಯಾಲ್ಸಿಯಂ ಅಂಶ ಜಾಸ್ತಿ ತಿಂತೀವಲ್ವಾ, ನಮಗೆ ಎಷ್ಟು ಬೇಕು ಅದಕ್ಕಿಂತ ಎಕ್ಸೆಸ್ ಆಗಿ ಈ ಎವ್ರಿ ಡೇ ಕುರಿ ಮಾಂಸವನ್ನ ತಿನ್ನೋದಾಗಿರ್ಬೋದು. ಅಂದ್ರೆ ನೀವು ಏನ್ ತಿಂತೀರೋ ಅದಕ್ಕೆ ತಕ್ಕಂಗೆ ಕೆಲಸ ಮಾಡಿದ್ರೆ ಬೇರೆ ಏನು ಪ್ರಾಬ್ಲಮ್ ಬರಲ್ಲ. ಹಳ್ಳಿ ಜನಗಳು ತಿಂತಾರೆ, ಸರಿಯಾಗಿ ತಿನ್ನಿಸ್ತಾರೆ, ನಾನ್ ವೆಜ್ ನ ತಿಂತಾರೆ, ಏನು ಸಮಸ್ಯೆ ಬೇರೆ. ಯಾಕೆ ಅಂದ್ರೆ ಅದ್ರಲ್ಲಿ ಇರುವಂತ ನ್ಯೂಟ್ರಿಯೆಂಟ್ಸ್ ಏನಿದೆಯೋ it is entirely absorbed by their work. ಕೆಲಸ ಮಾಡೋದ್ರಿಂದ ಬಾಡಿ ಅಬ್ಸಾರ್ಬ್ ಆಗುತ್ತೆ, ವೇಸ್ಟ್ ಮೆಟೀರಿಯಲ್ಸ್ ರಿಲೀಸ್ ಆಗುತ್ತೆ. So since we are consuming more and we are less utilised, so less work ಅನ್ನ ಮಾಡೋದ್ರಿಂದ ಏನಾಗುತ್ತೆ, excess of calcium will be deposited in the various parts of our body. So that also that calcium crystal will sometimes stored in your gall bladder. Gall bladder ನಲ್ಲಿ ಸ್ಟೋರ್ ಆಯ್ತು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ it leads to infection. Infection ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಾಡಿನಲ್ಲಿ ರೆಗ್ಯುಲರ್ ಪಾರ್ಟ್ ಏನಿದೆಯೋ ಅದನ್ನ ಬಿಟ್ಟು ಬೇರೆ ಯಾವುದೇ ಒಂದು ಐಟಮ್ ಅಲ್ಲಿ ಬಂದು ಕೂತ್ರು ಕೂಡ, so it will be considered as a foreign material. So ಹೊರಗಿನಿಂದ ಬಂದಿರೋದು ಅಂತಾನೆ ಕನ್ಸಿಡರ್ ಮಾಡುತ್ತೆ ಆ ಪಾರ್ಟ್. ಸೊ ಆವಾಗ ಏನಾಗುತ್ತೆ ನಿಮ್ಗೆ, ಇಲ್ಲಿ ಇನ್ಫೆಕ್ಷನ್ ಆಗೋದಕ್ಕೆ ಸ್ಟಾರ್ಟ್ ಆದ್ರೆ ಯೂಶುವಲ್ ಆಗಿ ಇದನ್ನ ರಿಮೂವ್ ಮಾಡೋದಕ್ಕಾಗಲ್ಲ. ಗಾಲ್ ಬ್ಲಾಡರ್ ಇಂದ ಆ ಸ್ಟೋನ್ ಅನ್ನ ರಿಮೂವ್ ಮಾಡೋದಕ್ಕಾಗಲ್ಲ. So they will just cut the gall bladder, cut ಮಾಡಾಕ್ಬಿಡ್ತಾರೆ operation. So cut ಮಾಡಿ ಹಾಕಿದ್ರೆ so entire life will be in problem. ಏನ್ ಪ್ರಾಬ್ಲಮ್ ಆಗುತ್ತೆ? ಸೊ ಜಸ್ಟ್ ನಿಮಗೆ ಅದು ಹೇಳ್ತೀನಿ, just I will tell you the story. So ಇದು ಕಟ್ ಆಯ್ತು ಅಂತ ಹೇಳಿದ್ರೆ ಬೈಲ್ ಜ್ಯೂಸ್ ಏನ್ ಮಾಡಲ್ಲ, ಜಾಸ್ತಿ ಸ್ಟೋರ್ ಆಗಲ್ಲ. ಒಂದು ಕಟ್ ಆಗಿರೋದ್ರಿಂದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಲೈಫ್ ಅಲ್ಲಿ, ರೆಸ್ಟ್ ಆಫ್ the life ನಾನು ಹೇಳ್ತಾ ಇರೋದು, after the operation. Bile juice ನಿಮಗೆ ಕಡಿಮೆ ಇಲ್ಲಿ ಸ್ಟೋರ್ ಆಗೋದ್ರಿಂದ ಸೊ ನೀವು ಜಾಸ್ತಿ ಆಹಾರ ತಿಂದ್ರೆ ಏನಾಗಲ್ಲ, ಡೈಜೆಷನ್ ಆಗಲ್ಲ. Especially the bile juice is helpful for the digestion of fat materials. ಕೊಬ್ಬಿನಂಶ ನಾವೇನ್ ತಿಂತೀವಿ ಆಹಾರದಲ್ಲಿ, ಅದನ್ನ ಡೈಜೆಷನ್ ಮಾಡೋದಕ್ಕೆ ಇರುವಂತಹ juice is nothing but your bile juice. So ಇದು ಏನಾದ್ರೂ ಆಪರೇಷನ್ ಆದ್ರೆ ಸ್ಟೋರೇಜ್ ಕಡಿಮೆ ಆಗುತ್ತೆ. ನಿಮ್ಮ ಆಹಾರದಲ್ಲಿ ಫ್ಯಾಟ್ ಐಟಮ್ ನ ಜಾಸ್ತಿ ತಿಂದ್ರೆ ಡೈಜೆಷನ್ ಆಗಲ್ಲ, ಎಲ್ಲ ವಾಮಿಟ್ ಆಗುತ್ತೆ. ಕ್ಲಿಯರಾ? ಸೊ ಹಾಗಾಗಿ ನಮಗೆ ಎಷ್ಟು ಆಹಾರ ಬೇಕೋ ಅಷ್ಟನ್ನ ಮಾತ್ರ ತಿನ್ನೋದ್ರಿಂದ ಸೊ ನಿಮಗೆ ಈ ರೀತಿ ಎಕ್ಸ್ಟ್ರಾ ಕ್ಯಾಲ್ಸಿಯಂ ಸ್ಟೋರೇಜ್ ಆಗಲ್ಲ, ಆಪರೇಷನ್ ಆಗಲ್ಲ. ಪ್ಲಸ್ ಈ ಆಪರೇಷನ್ ಒಂದು ಸಲ ಆದ್ರೆ ನೀವು ಹೆಚ್ಚಾಗಿ ವೆಯ್ಟ್ ನ ರೆಸ್ಟ್ ಆಫ್ the life ನೀವು ವೆಯ್ಟ್ ನ ಲಿಫ್ಟ್ ಮಾಡೋ ತರ ಇರಲ್ಲ.
ಒಂದು ಕಿಡ್ನಿ ಡೊನೇಟ್ ಮಾಡಿ ಲೈಫ್ ಅನ್ನ ಲೀಡ್ ಮಾಡ್ತಾರೆ ಗೊತ್ತಾ? ನಾರ್ಮಲ್ ಆಗಿ ಹೆಚ್ಚಿಗೆ ವೇಟ್ ಲಿಫ್ಟ್ ಮಾಡಲ್ಲ, ಹೆಚ್ಚಿಗೆ ಪ್ರೆಷರ್ ತಗೊಳಲ್ಲ. ಸೊ ಆ ರೀತಿ ಪೇಷಂಟ್ಗಳ ತರ ಸಾಯೋವರೆಗೂ ನಾವೇನ್ ಮಾಡ್ಬೇಕಾಗುತ್ತೆ? It may occur even in the 30s, 25-30 ಇಯರ್ಸ್ಗೆ start ಆಗುತ್ತೆ ಕೆಲವರಿಗೆ, ಎಕ್ಸೆಸ್ ಆಫ್ ನಾನ್ ವೆಜ್ ತಿನ್ನೋರಿಗೆ. ಸೊ ಹಾಗಾಗಿ ಇದರಲ್ಲಿ ಏನಾದ್ರೂ ಪ್ರಾಬ್ಲಮ್ ಸ್ಟಾರ್ಟ್ ಆದ್ರೆ, so it will leads to the undigestion. So food undigestion ಆಗೋದಕ್ಕೆ ಜಾಸ್ತಿ ಆಗುತ್ತೆ. ಕ್ಲಿಯರಾ? ಸೊ ಹಾಗಾಗಿ so the bile juice will be stored in the gall bladder and this will be released into the small intestine according to the demand of the food. So demand of the organ, food materials ಎಷ್ಟು ಬರುತ್ತೋ ಅದಕ್ಕೆ ಬೇಕಾಗಿರುವಷ್ಟು ಬೈಲ್ ಜ್ಯೂಸ್ ಅನ್ನ will secrete. So this is just a general information. ಯಾವ ಜಾಗದಲ್ಲಿದೆ ನಮ್ಮ ದೇಹದಲ್ಲಿ, ಎಲ್ಲಿದೆ? It is situated in the upper right side of our abdominal cavity. ಆಯ್ತಾ? So this just a general information. And very important is, so this is the largest gland in our body. So this is very, very, very important. This is ನಮ್ಮ ದೇಹದಲ್ಲಿರುವ ಎಲ್ಲ ಗ್ರಂಥಿಗಳಲ್ಲಿ ಅತ್ಯಂತ ದೊಡ್ಡದಾಗಿದ್ರೆ, so that is nothing but your liver. That is important. So ಇದು important. It is important, it plays a very important role in digestion of your fat materials. Underline ಮಾಡ್ಕೊಳ್ಳಿ ಇದನ್ನು. ಯಾಕೆ ಅಂದ್ರೆ ಪ್ಯಾಂಕ್ರಿಯಾಸ್ ಅಲ್ಲಿ ಬೇರೆ ಬೇರೆ ಐಟಮ್ಗಳು ಡೈಜೆಷನ್ ಆಗುತ್ತೆ. Pancreas will not help for the digestion of fat materials. So ಅದು ಬೇರೆ ಆಹಾರಗಳನ್ನ ಡೈಜೆಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ liver is helpful for the digestion of fat materials. Hepatic cells are the structural and functional unit of liver. So hepatic lobe ಅಂತ ಹೇಳಿದೆ ಅಲ್ವಾ, ಲೆಫ್ಟ್ ಸೈಡ್ ಒಂದು, ರೈಟ್ ಸೈಡ್ ಒಂದು. ಸೊ ಅವು ಎಲ್ಲವೂ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ ಅಲ್ವಾ, ಹೌದಾ ಇಲ್ವಾ? ವೈಟ್ ಕಲರ್ ಇತ್ತಲ್ಲ ಅದ್ರಲ್ಲಿ. It contains numerous cells. Those cells are basically called as hepatic cells. ನೀವು ಯಾವುದೇ ಅಂಗವನ್ನ ತಗೊಂಡ್ರು ಜೀವಕೋಶಗಳಿಂದನೇ ಮಾಡಲ್ಪಟ್ಟಿರ್ಬೇಕು, ಹೌದಾ ಇಲ್ಲ? They must be made up of numerous cell organelles. So those cell organelles which is present inside the liver are called as hepatic cells. Done. So bile juice is secreted by the hepatic cells. So bile juice secrete ಆಗುತ್ತೆ. It will be released into your hepatic duct. Hepatic ಗ್ರಂಥಿಗಳಿಗೆ release ಆಗುತ್ತೆ, ಗ್ರಂಥಿಗಳಲ್ಲಿ ಸ್ಟೋರ್ ಆಗುತ್ತೆ. ಸೇಮ್ ನಿಮ್ಮ ಡ್ರೈನೇಜ್ ಇದ್ದಾಗೆ, ಮನೆಯಿಂದ ವೇಸ್ಟ್ ಆಚೆ ಬರುತ್ತೆ, ಕೊನೆಗೆ ಬಂದು ಡ್ರೈನೇಜಿಗೆ ಹೋಗುತ್ತೆ, ಆಮೇಲೆ ದೊಡ್ಡದಾಗಿ ಮೋರಿಗೆ ಹೋಗೋದು, ಆಮೇಲೆ ರಾಜಕಾಲುವೆಗೆ ಲಾಸ್ಟಿಗೆ ಹೋಗುತ್ತೆ ಸ್ಮಾಲ್ ಇಂಟೆಸ್ಟೈನ್. ಆ ರೀತಿ ನಿಧಾನವಾಗಿ ಬರುತ್ತೆ. ಹೆಪ್ಯಾಟಿಕ್ ಸೆಲ್ ಇಂದ ರಿಲೀಸ್ ಆಗಿ ಹೆಪ್ಯಾಟಿಕ್ ಡಕ್ಟಿಗೆ ಬರುತ್ತೆ. ಹೆಪ್ಯಾಟಿಕ್ ಡಕ್ಟ್ ಇಂದ ಕೊನೆಗೆ ಹೋಗ್ಬಿಟ್ಟು, so third part is your gall bladder. Gall ಬ್ಲಾಡರ್ಗೆ ಬಂದು ಸ್ಟೋರ್ ಆಗಿ ಇರುತ್ತೆ.
So whenever it is necessary, gall bladder will release the bile duct to the small intestine. So all together, gall bladder ಅಥವಾ ಸಿಸ್ಟಿಕ್ ಡಕ್ಟ್ ಅಂತ ಕೂಡ ಕರೀತಾರೆ. ಎಕ್ಸಾಮ್ ನಲ್ಲಿ ಏನಾದ್ರು ಕೊಟ್ರೆ ದಯವಿಟ್ಟು ಮರಿಬೇಡಿ. Gall bladder is also called as cystic duct, just another name ಅಷ್ಟೇನೆ. Gall bladder along with hepatic duct, this is hepatic, ಇಲ್ಲಿ ಕಾಣಿಸ್ತಾ ಇಲ್ಲ, hepatic duct, same word, hepatic duct from the liver forms your bile duct. Left and right side ಇರುವಂತಹ hepatic duct plus your gall bladder together called as bile duct. So these 3 points are important. Hepatic cells are the structural and functional unit. The pathway, ಯಾವ ದಾರಿಯಲ್ಲಿ ಬೈಲ್ ಜ್ಯೂಸ್ ಸೆಕ್ರೇಟ್ ಆಗುತ್ತೆ, ಪ್ಲಸ್ ಬೈಲ್ ಡಕ್ಟ್ ಅಂದ್ರೆ ಏನು. So these 3 points are important. This is all about your liver.